ಆ ವ್ಯಕ್ತಿ ಎದುರಿಗೆ ಇದು ಟೋಟಲಿ ರಾಜು ಕಪನೂರ್ ಗ್ಯಾಂಗ್ ಅಂತಕ್ಕಂಥದ್ದು ಯಾವ ರೀತಿ ಆ ಹುಡುಗನ ಎದುರಿಗೆ ಯಾವ ರೀತಿ ವರ್ಚಸ್ಸು ಮತ್ತು ಅವ್ರ ಎದುರಿಗೆ ಯಾವ ರೀತಿ ಚರ್ಚೆ ಮಾಡ್ಯಾರ ಅಂತಕ್ಕಂಥ ಕೂಡ ಪೂರ್ಣ ಮಾಹಿತಿ ಆ ಯುವಕಗೆ. ಅವ್ರು ಡೆತ್ ನೋಟ್ಲಿ ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂತ ಸಂದರ್ಭದಲ್ಲಿ ಪೂಜ್ಯ ಗುರುಗಳ ಹೆಸರು, ನನ್ನ ಹೆಸರು, ಚಂದು ಪಾಟೀಲ್ ಹೆಸರು, ಮಣಿಕಂಠ ರಾಠೋಡ್ ಹೆಸರು ಅದ್ರ ಮೇಲೆ ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ವ್ಯಕ್ತಿಗೆ ನಾವು ಯಾರೂ ಕೂಡ ಪರಿಚಯ ಇಲ್ಲ. ಆತ್ಮಹತ್ಯೆ ಮಾಡ್ಕೊಂಡಂಥ ವ್ಯಕ್ತಿ ಚಂದು ಪಾಟೀಲನ್ನು ಪರಿಚಯ ಇಲ್ಲ, ನಾವು ಪರಿಚಯ ಇಲ್ಲ. ಆದರೂ ಅವನ ಎದುರಿಗೆ ಆಗಿರ್ತಕ್ಕಂಥ ಚರ್ಚೆದಲ್ಲಿ ಈ ಹುಡುಗನು ಕೂಡ ಒಬ್ಬ ಭಾಗಿಯಾಗಿದ್ದು ನಾವು ಎಲ್ಲ ಕೇಳಿಸ್ಕೊಂಡಿಗೋಸ್ಕರ ಅವನೆಲ್ಲ ಕೂಡ ಇವತ್ತು ಕ್ಲಿಯರ್ ಆಗಿ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡು. ಅದ್ರ ಜೊತೆಯಲ್ಲಿ ಆಲ್ರೆಡಿ ಈಗಾಗಲೇ ಇಬ್ಬರಿಗೆ ಸೊಲಾಪುರ ಮತ್ತು ಅಕ್ಲೂಸ್ ಅಂತಕ್ಕಂಥ ವ್ಯಕ್ತಿಗಳಿಗೆ, ಗುಂಡಾ ರೌಡಿ ಶೀಟರ್ ಇದ್ದಂಥ ವ್ಯಕ್ತಿಗಳಿಗೆ ಈಗಾಗಲೇ ಸುಪಾರಿ ಕೊಟ್ಟಿದ್ದಾರೆ ಆಲ್ರೆಡಿ ಅವರು. ಇವ್ರು ನಾಲ್ಕು ಮಂದಿ ಮುಗಿಸ್ಬೇಕಂತಕ್ಕಂಥದ್ದು ಕೂಡ ಈಗಾಗಲೇ ಮಾತಾಡಿದಾರೆ ಅಂತಕ್ಕಂಥದ್ದು ಕೂಡ ಸಚಿನ್ ಪಂಚಾಳ್ ಅಂತಕ್ಕಂಥದ್ದು ಹೇಳಿದ ವ್ಯಕ್ತಿ ನಾವು ಇವತ್ತು ನೋಡ್ಕೊಂಡಿದ್ದೇವೆ. ಅದ್ರ ಜೊತೆಯಲ್ಲಿ ಇವತ್ತು ನಾವು ವಿರೋಧ ಎಲ್ಲರೂ ಇದ್ದಂಥವ್ರು ಈ ರೀತಿ ಅನೇಕ ಘಟನೆಗಳು, ಇದು ಒಂದೇ ಘಟನೆಗಳು, ಅನೇಕ ಘಟನೆಗಳು ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತು ಅನೇಕ ಘಟನೆಗಳು ಅವರು ತಕ್ಕ ಹೋದ್ರು ಕೂಡ ಯಾವುದು ಕೂಡ ಇನ್ಕ್ವೈರಿ ಆಗಲಾರದೆ, ಎಫ್ I R ಆಗಲಾರದೆ ಇವತ್ತು ಮುಚ್ಚಾಕ್ತಕ್ಕಂಥ ಕೆಲಸಗಳು ಬಹಳಷ್ಟು ಮಾಡಿದ್ದಾರೆ. ಇದನ್ನು ಕೂಡ ಹೇಳಕ್ ಬಯಸ್ತಾ ಇದ್ದೀವಿ. ಈಗಲೇ ಚಂದು ಪಾಟೀಲ್ ಹೇಳಿದ ಮುಖಾಂತರ ಇದು ಸಿ ಬಿ ಐ ತನಿಖೆ ಆಗ್ಬೇಕು ನಮ್ಮ ಅಂತಕ್ಕಂಥದ್ದು ಕೂಡ ಅನೇಕ ಇದರಲ್ಲಿ ಯಾರ್ಯಾರು ಭಾಗವಹಿಸ್ಯಾರ ಆ ಸಚಿನ್ ಪಂಚ ಅಂತಕ್ಕಂಥದ್ದು ಇವತ್ತು ಮೊಬೈಲ್ ನಾನು ಇವತ್ತು ತಗೊಂಡು ಅವನ ಮೇಲೆ ಕಾಲ್ ರಿಜಿಸ್ಟರ್ಗಳು ತೆಗೆದು ಏನೇನು ಚರ್ಚೆ ಮಾಡಿದಾರೆ, ಇವ್ರ ಮೊಬೈಲ್ ಅವ್ರ ಮೊಬೈಲ್ ತೆಗೆದು ಚರ್ಚೆ ಮಾಡಿದ್ದಾರೆ, ಇದರ ಏನಾಗಿದೆ ನಿಜವಾದ ಸತ್ಯಾಂಶ ಹೊರಗೆ ಬರ್ಲಿಕ್ಕೆ ಕಾರಣದ ಇವತ್ತು ಸಿ ಬಿ ಐಗೆ ಒಪ್ಸ್ಲೇಬೇಕಂತಕ್ಕಂಥದ್ದು ಕೂಡ ನಮ್ದು ಆಗ್ರಹ ಇದೆ ಅಂತ ನಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ.
ಅದು ಅದು ಅಂತ ನೀವೇನಾದರೂ ಹೇಳಿದ್ರಲ್ಲ.
ನಿಮ್ಮ ಹೆಸರು ನಿಮ್ಮೇಲೆ ಯಾಕೆ ಆ ರೀತಿ ಅವ್ರ ಹೆಸರು ಚರ್ಚೆ ಆಯಿತು ಅಂತ ಅನ್ಸುತ್ತೆ ನಿಮಗೆ?
ಈಗಲೇ ಸ್ವಾಮಿಗಳು ಹೇಳಿದ್ರಲ್ಲ, ಯಾರು ಎದುರು ಸಲಕ್ಕೆ ನಮ್ಮ ನಾಲ್ಕು ಮಂದಿ ಹೆಸರು ಎದುರಿಗೋಸ್ಕರ ತೊಗೊಂಡಿದಾರೋ ಅಂತಕ್ಕಂಥ ಕೂಡ ಸ್ವಾಮಿಗಳು ಹೇಳಿದ್ದೀವಿ. ಅದಕ್ಕಿಂತ ಹೆಚ್ಚಿಗೆ ನಾವು ಇನ್ನೂ ಅದರಲ್ಲಿ ಡೆತ್ ನೋಟಲ್ಲಿ ಕೂಡ ಕ್ಲಿಯರ್ ಬರೀತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ. ಇವತ್ತು ಏನೇ ಇರಲಿ, ಇವತ್ತು ಅವ್ರು ನಮಗೆ ಈ ರೀತಿ ಮಾಡ್ತಾರೆ ಅಂತಕ್ಕಂಥ ಕೂಡ ನಾವು ಸುಮ್ಮ ಕೊಡ್ತಕ್ಕಂಥ ಇವತ್ತು ಜನಪ್ರತಿನಿಧಿಗಳಿಗೆ ಜನರ ಸೇವೆಗೋಸ್ಕರ ನಮ್ಮ ಜನರ ಆಶೀರ್ವಾದ ಮಾಡಿದರೆ ಜನರಿಗೋಸ್ಕರ ನಾವು ಸಹಾಯವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಕೂಡ ನಿಮ್ಮ ಮುಖಾಂತರ ಹೇಳ್ಬೋದು. ಅವ್ರು ಈ ರೀತಿ ಹೇಳೋರಂತೆ ನಾವು ಮನೆ ಕೊಡ್ತಕ್ಕಂಥ ವ್ಯಕ್ತಿಗಳಲ್ಲ. ಇದು ಯಾವುದೇ ಇರಲಾರ್ದಕ್ಕೆ ಇದು ಈಗಾಗಲೇ ಸಿ ಬಿ ಐ ತನಿಖೆ ಆಗಬೇಕು ಮತ್ತು ಪೊಲೀಸ್ ಕಮಿಷನರು, ಎಸ್ ಪಿ ಮತ್ತು ನಾವು ರಾಜ್ಯಪಾಲರು ಕೂಡ ಇದ್ರ ಬಗ್ಗೆ ನಾವು ಕೂಡ ನಾವು ಕಂಪ್ಲೇಂಟ್ ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತ ನಮ್ಮ ಮುಖಾಂತರ ಹೇಳಿ ಬಯಸ್ತಾ ಇದ್ದೀನಿ.